ಅಲ್ಲ, ನಾನೆಂತ ತಪ್ಪು ಕೆಲಸ ಮಾಡಿಬಿಟ್ನಲ್ರಿ ಅಂತೀನಿ. ಎಂತ ವಿಷಯ ಹುಡುಗಿನ ರಮಿಸಿ ಫೋಟೋ ಹೊಡ್ಕೊಂಡ್ ಬಂದಿದ್ದೀನ್ರಿ. ಕೊಡ್ಬೇಕು ಅಂದ್ರ ಹುಡುಗಿ ಮನಿ ಎಲ್ಲೈತೋ ಏನೋ ಯಾರಿಗ್ ಗೊತ್ತು. ನೆರವೆಂಚಿ ಮಾಸ್ಟರ್ ಮುಡ್ಕಪ್ಪ ಮಾವ, ನೀವರ ನೋಡಿ ಏನಪ್ಪ ಹುಡುಗಿ ಮನಿನಾ?
ಮದುವೆಯ ವಯಸ್ಸು ಎಲ್ಲೆಲ್ಲ ಸೊಗಸು, ಕಂಬ ನೂರಾರು ಕನಸು, ಬಯಸಿದೆ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಗಿದೆ. ಮದುವೆಯ ವಯಸ್ಸು ಎಲ್ಲೆಲ್ಲ ಸೊಗಸು, ಕಂಬ ನೂರಾರು ಕನಸು, ಬಯಸಿದೆ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಗಿದೆ.
ಲಂಗದವನಿಗ ಮಸ್ತ ಕಾಣ್ತಿದೆ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತೋ ಪುಣ್ಯ. ಲಂಗದವನಿಗ ಮಸ್ತ ಕಾಣ್ತಿದೆ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತೋ ಪುಣ್ಯ. ಕೊಂಡಗೂರಿ ಜನ್ಯ, ಫೋನ್ ನಂಬರ್ ಕೊಟ್ರ ಬರ್ತೈತೋ ಪುಣ್ಯ. ಏ ಭಾರಿ ಅದು ಭಾರಿ ಅದು ಆವ ಭಾರಿ.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಮನಸ್ಸಿನ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ. ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ.
ಏನೈತೆ ನಿಂತಾಕೇನೇನೈತೆ, ಏನೈತೆ ನಿಂತಾಕೇನೆ, ಹುಬ್ಬಳ್ಳಿ ಆಗಿಲ್ಲದು ಗದಗಿನಾಗಿಲ್ಲದು, ಏನೈತೆ ನಿಂತಾಕೇನೇನೈತೆ, ಏನೈತೆ ನಿಂತಾಕೇನೇನೈತೆ.
ಬಾಳೈತಿ ನನ್ ತಗ ಬಾಳೈತಿ. ಹುಬ್ಬಳ್ಳಿಯಾಗಿಲ್ಲದು, ಗದಗನಾಗಿಲ್ಲದು, ಅರಳಾಗಿಲ್ಲದು, ಕುಷ್ಟಗಿಯಾಗಿಲ್ಲದು, ಅಂತ ಐತಿ ಇನ್ನ ಸೊಗಸೈತಿ, ನಂತ ಸೊಗಸೈತಿ.
ಓ ಓ ಓ ಓ ಲೋಕೈತೆ ಹುಡುಗಿ ಲೋಕೈತೆ, ಹೋಗೈತೆ ಹುಡುಗಿ ಹೋಗೈತೆ.
ಅಂತ ರೆಡಿ ಮಾಡ್ಕೊಂಡ ನಿಂತ್ಕೊಂಡ್ಬಿಟ್ಟಿ ಹೌದಲ್ಲ?
ಹೌದ್ರಿ.
ಅಷ್ಟು ಮಾಡವನ ನಿಂದು. ಯಾಕಂದ್ರೆ ನಿಂದು ಪುರ್ಸೊತ್ತಿಗಿಲ್ಲ ಕೆಲಸ ಅಲ್ಲ, ಅಷ್ಟು ಮಾಡವನ ನಿಂದು. ಇರ್ಲಿ ತಾತ, ನನ್ ಫೋಟೋ ತಾ,
ಏನು ಏನ್ ಕೊಡ್ಬೇಕು?
ಫೋಟೋ ಫೋಟೋ
ಮೂರ್ ಕೊಡ್ಲೆ ಏನು ಒಂದ ಕೊಡ್ಲೆ?
ಕೊಡಕಾದ್ರೆ ಮೂರು ಕೊಟ್ಬಿಡು. ನನಗ್ ಬೇಕಾದವ್ರು ಮೂವರು ಅದಾರ, ನೋಡ್ಕೊಂತ ಕುಂದಿರ್ತಾರ.
ನಿನಗ ಮೂವರ ಅದಾರ?
ಹೌದು.
ಅರ್ಥ ಆತ್ ನಮಗ.
ಏನು
ಅಂತೂ ನಿಮಗೂ ಮೂರು ಉಚ್ಚನಾಯಿಗಳು ಗಂಟು ಬಿದ್ದ ಬಂದಂಗ ಆತಲ್ಲ.
ಹೌದು, ಅದ್ರಾಗ ಮೊದಲನೇ ನಂಬರ್ ಅಂತ ತಿಳ್ಕೊಂಡೆ ಅಲ್ಲ, ತಿಳ್ಕೊಂಡೆ ಅದಲ್ಲ.
ನನಗ ಅಂದ್ರಿ ಏನ? ಹಾ,
ಕೊಟ್ಟು ಬಿಡ ಹಂಗಾರ, ಮೂರು ಕೊಟ್ಟು ಬಿಡು, ಅಲ್ಲ ಎರಡು ಕೊಟ್ಟು ಬಿಡು ಸಾಕು.
ಮೂರ್ ಕೊಡೋ ಅಂತಿದ್ದಿ, ಯಾರು ಕೊಡೋ ಅಂತಿದ್ದಿ, ನನಗೆ ಎಸ್ ಕೊಡ್ಲಿ? ಹಾ, ನಾನೆಲ್ಲ ಕುಲ್ಲ ಹೇಳ್ತೀನಿ. ನಾನು ಹೇಳಿದ ಕೂಡಲೇ ನೀನು ಸಿಟ್ಟು ಎದ್ದು ನಿನ್ ಕೈಯನ್ನು ಕಾಲಕ್ಕೆ ಬಂದ್ರ ಪೂರ್ತಿ ವಿಷಯ ಕೇಳ, ನಿನ್ನ ಕಾಲನು ಕೈಯಾಗ ಬಂದ್ರ ಏನ್ ಕಿನಾರ ಅನಾಹುತ ಆಗಬಾರ್ದು ಅಂತ
ಏ ನಾ ಏನಂತ ಬಿರುಸ್ ಕಂಪ್ನಿ ಅಲ್ಲಿ ಹೇಳ, ನಾನು ಸುಧಾರಿಸಿದೆ ಹೆಣ್ಣದೇನಿ, ತಿಳ್ಕೊಂತೀನಿ ಏನಂತ. ನಿನ್ನ ಮನಸ್ಸಿನಾಗಿರೋದು ಹಕ್ಕಿಕತ್ತರ ಏನ್ ಹೇಳ ಬಿಡಿಸಿ.
ಕೇಳಕರಿ ಏನೈತಿ ಬಿಡ್ರಿ. ಅವನವನು ಅದು ಒಂದು ಬಿಟ್ಟು ಅದ ವಿಷಯನ ಅದ ವಿಷಯನ
ಅದು ಒಂದು ಬಿಟ್ಟಂದಲ್ಲ, ಯಾವುದು?
ಅದ ರೀ ಮದುವೆ ವಿಷಯ.
ನೀನು ಮದುವೆ ವಿಷಯ, ನೀನು ಮದುವೆ ಮಾಡ್ಕೊಂತೀಯ, ಅದನ್ನ ಕೇಳಕ್ ಇಷ್ಟೊತ್ತು ಮಾಡಿದೆ.
ಹ್ಮ್ ಹ್ಮ್ ಎಲ್ಲ ಮಾಡ್ಬೇಕ್ರಿ. ನಾ
ನಾ ಏನೋ ಬ್ಯಾರೆ ವಿಷಯ ಕೇಳ್ತಾನಂತ ವಿಚಾರ ಮಾಡಿದ್ದೆ.
ಎಲ್ಲರೂ ಕೇಳಾರ ಅದ ಮದುವೆ ವಿಷಯಕ್ರಿ.
ನೀನು ಅದೇ ವಿಷಯ, ನೀನು ಮದುವೆ ಅಕ್ಕಿ ನೋಡೋಣ, ವಿಚಾರ ಮಾಡಂತಡಿ ಹಂಗಾರ.
ಹ್ಮ್ ಹೌದು. ನಿಮ್ದು
ಪಾಪ ಪಾಪ
ಅಲ್ಲ ಅಲ್ರಿ.
ಪಾಪ.
ಈಗ ನಾವು ನೀವು ಮದುವೆ ವಿಷಯ ಮಾತಾಡಿದಿವಲ್ಲ, ಅದು ಒರಿಜಿನಲ್ ಅಥವಾ ಡೂಪ್ಲಿಕೇಟ್?
ಹ್ಞೂ ಮತ್ತೆ ಅಂದ್ರ ಮದುವೆ ವಿಷಯದಾಗ ಒರಿಜಿನಲ್ ಡೂಪ್ಲಿಕೇಟ್ ಇರ್ತಾವ.
ಅಯ್ಯೋ ಅಯ್ಯಪ್ಪ, ಯಾಕಿರಗಲ್ರಿ ಅಪ್ಪ. ಸಾಕಷ್ಟು ಹುಡುಗಿಯರು ನಮಗ ಕೈ ಕೊಟ್ಟು ನನ್ನ ಕೈಲೇ ಸೀರೆ, ಉಂಗ್ರ, ಚೈನಾ, ವಾತ ಎಲ್ಲವೂ ಕೊಡಿಸಿಕೊಂಡು ಕೊನೆ ನಮಗ್ ಕೈ ಕೊಟ್ಟು ಬೇರೆದವ್ರನ್ನ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡು ಮಕ್ಕಳು ನಡ್ಕೊಂಡು ಮಗನ ಎತ್ತಿಗೆ ನಮ್ಮ ಪೋಸ್ಟರ್ ಸ್ಟುಡಿಯೋಕ ಬರ್ತಾರ್ರಿ. ಅಂದಾಗ ನಮ್ಗೆ ಹಂಗ ಆಗ್ಬಾರ್ದ್ರಿ.
ಅಯ್ಯೋ ಪಾಪ. ಅಲ್ಲ, ಹಂಗ ಮಸಕ್ಕಳ ಹೆಣ್ಮಕ್ಳು ಸುಮ್ಮನೆ ಬಿಡಬಾರ್ದ್ರಿ, ನೀವು ಸರಿಯಾಗಿ ಬುದ್ಧಿ ಕಲಿಸ್ಬೇಕು.
ನಮಗ್ ಬುದ್ಧಿ ಇದ್ರಲ್ರಿ ನಿಮ್ಮಂತರಿಗೆ ಬುದ್ಧಿ ಮಾತು ಹೇಳಕ್ ಹೋಗೋದು. ಅದ್ರಾಗ ನಮ್ದು ಅಷ್ಟ ತಪ್ಪಿಲ್ರಿ, ತಪ್ಪು ಅವ್ರದ ಐತೆ.
ಅದೇ ಹೆಂಗ?
ಅವ್ರ ಫೋಟೋ ತೆಗ್ಸಕ್ಕಂತ ಬಂದು ಸ್ವಲ್ಪ ಒಣಪು ಒಯ್ಯಾರ ಮಾಡಿಬಿಟ್ರೆ ಸಾಕ್ರಿ, ನಾವು ಮಂಗೆ ನಂಗ್ ಮಾಡಿ ಕೈ ಆಗಿದ್ದಿದ್ದು ಕೈ ಬಿಟ್ಟು ಬಿಡ್ತೀವ್ರಿ.
ಹ್ಮ್ ಹ್ಮ್ ಅದೇ ಯಾಕೆ ಕೈ ಬಿಡ್ತೀರಿ? ಗಟ್ಟಿ ಹಿಡ್ಕೊಂಡು ಕುಂದ್ರಬೇಕಪ್ಪ.
ಏನ್ ಗಟ್ಟಿಯಾಗಿ ಹಿಡ್ಕೊಂತಾರ ಬಿಡ್ರಿ, ಎಷ್ಟು ಗಟ್ಟಿಯಾಗಿ ಹಿಡ್ಕೊಂಡ್ರು ನಿಂದ್ರೋದಿಲ್ಲ. ಯಾಕಂದ್ರ ಆ ನಗಿ ಒಳಗ ಅಂತ ಮೋಡಿನ ಇರ್ತ. ಇರ್ಲಿ ಇರ್ಲಿ, ಮುಂದೆ ಈಗ ಏನ್ ಮಾಡೋದು?
ಏನ್ ಮಾಡೋದು? ನೀವಾಗಿ ಹೂ ಅಂದ್ರಿ ಅಂದ್ರ ನಂದು ಇದು ಹಾಲಿನ ಕ್ಯಾನ್ ಹೊಡೆದು ಅಣ್ಣಪ್ಪನ ಅಂಗಡಿಯಾಗ ಮಾರ್ಬಿಡ್ತೀನಿ. ಸೀದಾ ನಿಮ್ಮ ಅಂಗಡಿಗೆ ಬಂದು ರಸೀದಿ ಹರ್ಕೊಂತ ಕುತ್ಕೊಂಡ್ಬಿಡ್ತೀನಿ ನೋಡಿ.
ಆಯ್ತ್ರಿ, ನಾನೇ ನಿಮ್ಮನ್ನ ಮದುವೆ ಮಾಡ್ಕೊಂತೀನಿ.
ನೀವಾಗ ಹೂ ಅಂದ್ರೆ. ಹ್ಮ್
ಆದ್ರ ನೀವು ಈ ಹಾಲು ಮಾರೋದು ಬಿಡ್ಬೇಕಂದ್ರೆ ಬಿಡ್ಬೇಕು.
ಕಂಡೀಷನ್ ಏನಿದು? ಆಯ್ತು, ನಾ ಮೊದ್ಲು ಹೇಳಿದ್ನಲ್ಲ, ನೀವು ಹೂ ಅಂದಿ ಅಂದ್ರೆ ಸೀದಾ ಇದನ್ನ ಮಾರಿಬಿಡ್ತೀನಿ, ಕೊಬ್ಬರಿ ತಗೊಂಡು ನಿಮ್ಮ ಅಂಗಡಿಗೆ ಬಂದು ಬರ್ಕೊಂತ ಕೂತ್ಕೊಂಡ್ಬಿಡ್ತೀನಿ.
ಅಲ್ರಿ?
ನೀನು ಬಡ ಬಡ ನಿನ್ ಮನಸ್ನಾಗ ಇದ್ದಿದ್ದು ಬೇಕೋ ಬೇಡ ಹೇಳ್ಬಿಡು, ಯಾಕಂದ್ರ ನಮ್ಮ ಆಗ್ಲೇ ಬೇರೆ ಅಪ್ಲಿಕೇಶನ್ಗಳು ಭಾಳ ಅದಾವ ಇನ್ನ.
ಅಲ್ಲ ಆಯ್ತು, ನಾನೇ ನಿಮ್ಮನ್ನು ಮದುವೆ ಮಾಡ್ಕೊಂತೀನಿ. ಆದ್ರ ಈ ಹಾಲು ಮಾರೋದು ಬಿಡ್ಬೇಕಂದ್ರೆ ಬಿಡ್ಬೇಕು.
ಬಿಡ್ತೀನಂತ ಹೇಳಿದ್ನಲ್ಲ, ಮದುವೆ ಆಗಿಂದ ಮಾಡೋದಾರ ಏನೈತ್ ನಂದು ಕೆಲ್ಸ, ಬಿಟ್ಟು ಬಿಡ್ತೀನಿ, ಸೀದಾ ನಿನ್ನ ಅಂಗಡಿಯಾಗ ಕುಂದಿರ್ತೀನಿ. ನೋಡು, ಬಡ ಬಡ ನಿನ್ ಮನಸ್ಸಿನಾಗ ಹೇಳೋದು ಮಾಡ್ಕೊಂತೇ ಇಲ್ಲ ಹೇಳು, ಇಲ್ಲಾಂದ್ರೆ ನಮ್ಮ ಈಗಾಗ್ಲೇ ಬೇರೆ ಅಪ್ಲಿಕೇಶನ್ಗಳು ಅದಕ್ಕೆ ಸೈನ್ ಮಾಡಕ್ ನೋಡ್ತೀನಿ ಮತ್ತೆ.
ಅಲ್ಲ, ಈಗ ನಾವು ನೀವು ಮದುವೆ ಮಾಡ್ಕೊಂತೀವಲ್ಲ, ಅದು ಕಂಡೀಷನ್ ಮದುವೆ ಡೂಪ್ಲಿಕೇಟ್ ಮದುವೆ?
ಇದ್ರಾಗೂ ಕಂಡೀಷನ್ ಇರ್ತಾವ, ಅವೆಂತಾವು?
ಹಾ, ಇಷ್ಟಿಷ್ಟು ವರ್ಷ ಇಷ್ಟಿಷ್ಟು ದಿವಸ ಅಂತ ಬಾಂಡ್ ಆಗಿರ್ತಾವ ಪೇಪರ್ ಮೇಲೆ.
ಅಂತ ಪರದೇಶಿಗಳು ಮಾಡ್ಕೊಳೋದು ಮದ್ವೆ ಬೇಡಪ್ಪ, ನಾವು ಸಾಯೋವರೆಗೂ ಸುಖವಾಗಿ ಸಂಸಾರ ಸಾಗಿಸ್ಕೊಂಡು ಹೋಗ್ಬೇಕು ಅಂತ ಮದ್ವೆ ಮಾಡ್ಕೊಳ್ಳೋಣ.
ಆಯ್ತು, ಇವತ್ತು ಆ ಚನ್ನಬಸವೇಶ್ವರ ತಾತನವರು, ಶರಣಬಸವೇಶ್ವರ ತಾತನವರು ನಮ್ಮ ಮೇಲೆ ಕರುಣೆ ತೋರಿಸಿದಂಗಾಯ್ತು.
ನೋಡ್ರಿ, ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ಇಲ್ಲಿ ಯಾಕ ಬ್ಯಾರೆ ಏನಾರ ಮಾತಾಡಕತ್ತಿದ್ರೆ ಬೇಡ, ಅವ್ರ ಅಲ್ಲೇ ಇರ್ಲಿ, ಆಮೇಲೆ ವಿಚಾರ ಮಾಡೋಣಂತ. ಸದ್ಯಕ್ಕೆ ನಾವಿಬ್ರೆ ಮಾತಾಡೋಣ. ಯಾಕ ಅವ್ರ ಹಂಗ ಮಾತಾಡಿದಕ್ಕ ಏನಾರ ಮಾತಾಡ್ಬೇಕು ಅಂತ ತಲೆಯಾಗ ಬಂತು.
ಇರ್ಲಿ ಇರ್ಲಿ, ಶಾಂತಿ ಶಾಂತಿ ಕಾಯ್ಬೇಕು ಯಾವಾಗಲೂ.
ಶಾಂತಿ ಅದಲ್ಲ, ನಿಮ್ ಮುಖ ನೋಡಿ ಶಾಂತಿ ಹಾಕಿನಿ. ನೋಡ್ರಿ, ನನಗಂತೂ ತಂದೆ ತಾಯಿ ಅಣ್ಣ ತಮ್ಮ ಬಂಧು ಬಳಗ ಯಾರು ಇಲ್ಲ, ಯಾರು ದಿಕ್ಕಿಲ್ಲದ ಪರದೇಶಿ ಹೆಣ್ಣು. ನಿಮ್ಮನ್ನೇ ನಂಬಿ ಮದುವೆ ಆಗಕತ್ತೀನಿ. ನೀವು ನನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಕತ್ತೀರಿ. ನನ್ನ ಮದುವೆ ಮಾಡ್ಕೊಂಡು ಸಾಯೋವರೆಗೂ ನನ್ನ ಜೊತೆ ಜೀವನ ಮಾಡ್ಬೇಕು. ಅಕಸ್ಮಾತ್ ನೀವೇನಾರ ಅರ್ಧದಾಗ ಕೈ ಕೊಟ್ಟು ಹೋದ್ರಿ ಅಂದ್ರ ನಿಮ್ಮ ಹೆಸರ ಮೇಲೆ ಚೀಟಿ ಬರ್ದಿಟ್ಟು ಪೊಲೀಸ್ ಸ್ಟೇಷನ್ ಪೋಸ್ಟ್ ಮಾಡಿ ನಿಮ್ಮ ಸ್ಟುಡಿಯೋ ಮುಂದೆ ನುಗ್ಗಿ ಮರ ಐತಲ್ಲ, ಅದು ಕುರ್ಲಾಕೊಂಡು ಸತ್ತು ಬಿಡ್ತೀನಿ.
ಅಯ್ಯಪ್ಪ, ಮದುವೆ ಮುಂಚೆನ ಪೊಲೀಸ್ ಸ್ಟೇಷನ್ ಪೋಸ್ಟ್ ಮಾರ್ಟಮ್ ಅಂದ್ರ ನಮ್ಮ ಆಟ ನಿಂತು ಬಿಡ್ತೈತ್ರಿ. ನಮ್ಮ ಅಪ್ಪನಾಣೆಗೆ ನಿಂಗೆ ನಾನು ಮೋಸ ಮಾಡಂಗಿಲ್ಲ, ಆಯ್ತಾ?
ಈ ಮಾತು ನಾನು ನಂಬಲೆ
ಆಯ್ತು ನನ್ನ ರಾಣಿ, ನಂಬಬೇಕು.
ಹೌದಲ್ಲ ಡಿಯರ್? ಹ್ಮ್, ಯಾವಸ್ ಯಾವಸ.
ನಿದ್ದೆಗೆಡಿಸಿದೀನಿ ನನಗ ಲಾವಣ್ಯ, ನಿದ್ದೆ ಹತ್ತದಾತ ನನಗೀಗ. ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀನಗತೆ. ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಹಿಡಿದ ನಾ ಬರುವಾಗ ಹಳ್ಳ ಹೊಡಿಸಿದೆ ನಿಂದು ಕಿಡಿಗ್ಯಾಗ, ಓಣಿ ಹಿಡಿದ ನಾ ಬರುವಾಗ ಹಳ್ಳ ಹೊಡಿಸಿದೆ ನಿಂದು ಕಿಡಿಗ್ಯಾಗ. ಮನಸಾತು ನಿನ್ನ ಮ್ಯಾಲ ಮೆಟ್ಟ ಮಾಡಿದೆ ಮನದಾಗ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ. ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನೀ ನಡೆದಾಗ, ಓಣಿ ಹಿಡಿದು ನೀ ಬರುವಾಗ ನವಿಲ ನಡೆಗೆ ನಡೆದಾಗ. ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನೀ ನಡೆದಾಗ, ಓಣಿ ಹಿಡಿದು ನೀ ಬರುವಾಗ ನವಿಲ ನಡೆಗೆ ನಡೆದಾಗ, ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮನದೊಳಗ, ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮನದೊಳಗ, ಮೆಟ್ಟ ಮಾಡಿದೆ ಮನದಾಗ ಬಂದು ಕೂಡು ನೀ ಬೇಗ.
ಒನ್ಸ್ ಮೋರ್ ಹೌದಲೆ ಆಕಾಶ, ಹೊಡೆದಲೆ ಚಾನ್ಸ್ ಅಂತೂ ಫೋಟೋ ಹೊಡೆದ ಮಾಡಿ ಮಗನ ಏಟ್ ಹಾಕೇ ಬಿಟ್ಟಪ್ಪ ಆಕಿಗೆ.
ಇಲ್ಲ, ಏಟ್ ಹಾಕಿ ಫೋಟೋ ಹೊಡೆದ ನೀನು ಹೊಡ್ಸ್ಕೊಂತೀಯನು?
ನಂದು ಒಂದು ಮೂಡುಗಲ್ ಯಾವ ಏನಿದ್ರು ನಿಂದ ಮುಡ್ತಬೇಕ್ರೆ ನೀನ ಹೊಡ್ಸ್ಕೋ.
ಏ ಮೂಡಿ ಬಹಳ ಹೊತ್ತಾತು. ನಂದು ಅವಂದ್ರಾಗ ಮೂಡೈತಿ, ಅವ್ನ್ ನಂದ್ರಾಗ ಮೂಡೈತಿ.
ಏನ್ ಮೂಡೈತೆ?
ಫೋಟೋ ಫೋಟೋ ಅಂದ್ರ ಫೋಟೋದಾಗ ನನ್ನ ಫಿಗರ್ ಮೂಡೈತಿ, ಅವನ ಹೃದಯದಾಗ ಅಲ್ಲ, ನನ್ನ ಹೃದಯದಾಗ ಅವನ್ ಫಿಗರ್ ಮೂಡೈತಿ ಅಂದ.
ಫೋಟೋ ಮೂಡೈತೆ. ಹ್ಮ್ ಹ್ಮ್ ಫಿಗರ್ ಮೂಡೈತೆ.
ಇನ್ನ ಉಳಿದಿರೋದು ನಾವಿಬ್ರು ಕೂಡಿ ಒಂದ್ ಚಿತ್ರ ಮಾಡಿ ಕಟ್ ಕೊಡೋ ಬಾಕಿ ಅಷ್ಟ ಉಳತ ಆ ಮಗನ ಕೈಯಕ.
ನೀವೆಲ್ಲ ಕೂಡಿ ಆ ಚಿತ್ರ ಮಾಡ್ಕೊಡ್ಬೇಕಂತ ಬಿಟ್ಟಿರಪ್ಪ, ಆದ್ರ ಅದನ್ನ ಜೋಪಾನ ಮಾಡ್ಯಾರ ಯಾರ?
ನಿಮ್ಮಪ್ಪ ಕೊಟ್ರು ಶಕ್ತಿ.
ಅದಾನಲ್ಲ ಅವ ತೊಟ್ಲದಾಗ ಕಿತ್ತೂಗ್ತಾನ, ನೀನ್ ಜೋಗಳ ಪದ ಆಡು.
ನಮ್ಮಪ್ಪ ಏನಿದ್ರು ನಿನ್ನ ತೊಡದಕ್ಕೆ ಹೋಗ್ಬೇಕಂತೇಳಿ ಒಂದ್ ಚಕಕತ್ಯಾನ.
ಹಾ, ನೀವು ಹೊಂಚಕೊಂಡು ಕುಂದ್ರಿ ಕೆಂಚರ, ಹಳೆ ಕೆಂಚರ. ನೀವು ತಂದೆ ಮಗ ಏನದಾರಲ್ಲ ಇವರಿಬ್ರು ಎಲ್ಲ ತಗದ ನಿಂತು ಬಿಟ್ರ, ಒಂದೇ ಕ್ಯಾನಿಗೆ ಬಡ್ದಾಡ್ತಾವ ಇವು ಹಳೆ ಕೆಂಚರ ಪಿಗ್ನಸ್ಗಳು. ನಡಿ ಹತ್ತಾಗ.
ಬಾಬಾ ಮೇಡಮ್
ಹಾ ನಡೀರಿ ಡಿಯರ್, ನಾವು ಪಿಕ್ಚರ್ ನೋಡಕ್ ಹೋಗೋಣ.
ಆ ಕಾಶ ಯಾವ ಅಲ್ಲಿ ಅದು ಪಿಕ್ಚರ್?
ಸಿನಿಮಾ
ಪಿಕ್ಚರ್.
ನೀನಿಲ್ಲ ನಿಲ್ಲು, ನಾ ಬರ್ತೀನಿ.
ಯಾಕ ನಾನ್ ಯಾಕೆ ನಿಲ್ಬೇಕಿಲ್ಲ?
ನಿನ್ನ ನಿಲ್ಲು ಅಂತ ಹೇಳಿಲ್ಲ, ಪಿಕ್ಚರ್ ಹೆಸ್ರೇ ಇಲ್ಲ ನಿಲ್ಲು, ನಾವು ಬರ್ತೀವಿ ಅಂತ.
ಹೌದನ?
ನಡೀರಿ, ಸಿನಿಮಾ ಟೈಮ್ ಆಕತ್, ಹೋಗೋಣ.
ಆ ಬಾ ಬಾ ಬಾ.
ಬರೋಣ,
ನಡಿ, ನೆಕ್ಸ್ಟ್ ಐತೆ.
ಬಾಯ್, ಟಾಟಾ, ಬಾಯ್.
ಬಾಯ್ ಬಾಯ್. ಹೋಗ್
ಒಂದೇ ಒಂದು ಆಸೆಯು ತೋಳಲಿ ಬಳಸಲು, ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು, ಮಾವ ನಿನ್ನ ಮುದ್ದಾಡಲು, ಒಂದೇ ಒಂದು ಆಸೆಯು ತೋಳಲಿ ಬಳಸಲು, ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು.
ಹೋಗ್ರಿ ಹೋಗ್ರಿ, ನಿಮ್ಮವ್ರು ಎಲ್ಲಿ ಹೋಗ್ತಿರೋ ಹೋಗ್ರಿ ನೋಡ್ತೀನಿ. ಈ ಮಗ ಎಲ್ಲಿಗೆ ಸೀದಾ ಪಿಕ್ಚರ್ಗೆ ಹೋಗ್ಲಿವ, ಆ ಬಿರ್ದಿಂದ ಹಿಡ್ಕೊಂಡು ತಮ್ಮ ಜನತಾವನಿಗೆ ಹೋಗಿ ನೀವ ಹೋಗ ಮಗನ ಹೋಗಲೇ. ಬೆಳಕಂಡೆತ್ತಿ ನೋಡ್ತೀನಿ ನಾ ನಿನ್ನ ಬುಡಗಲ್ಲ, ಬೆಳಕಂಡೆತ್ತಿ ನೋಡ್ತೀನಿ ಮಗನ ಗೋಪೆ ಕರ್ಕೊಂಡು ಬರ್ತೀನಿ ಮಗನ.